ವೀಕ್ಷಕರೇ, ಚಿಕ್ಕನಾಯಕನಹಳ್ಳಿ ತಾಲೂಕು ಮುದ್ದೇನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರುವ ಗಂಗಾಧರಯ್ಯ ಅವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಾ ಅವರ ಗ್ರಾಮದ ಅಭಿವೃದ್ಧಿ ಕಾರ್ಯದ ಬಗ್ಗೆ ಮಾಹಿತಿ ಪಡೆಯುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ನನ್ನ ಹೆಸರು ML Gangadharaiah, Chiknayakanahalli taluk ಮುದ್ದೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಹೊಸ ವರ್ಷ ಬರ್ತಾ ಇದೆ, ಯಾವ ರೀತಿ ಶುಭಾಶಯ ಕೊಡ್ತೀರಾ ಸರ್ ಜನತೆಗೆ?
2026 ಹೊಸ ವರ್ಷದ ನಾಡಿನ ಜನತೆಗೆ ಮತ್ತು ತಾಲೂಕಿನ ಜನತೆಗೆ ಮತ್ತು ಗ್ರಾಮ ಪಂಚಾಯಿತಿಯ ಎಲ್ಲ ಜನತೆಗೆ ನನ್ನ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ.
ಸರ್, ನೀವು ಅಧ್ಯಕ್ಷ ಇದ್ದೀರಾ, ಆ ಅವಧಿನಲ್ಲಿ ಏನೇನು ಕೆಲಸ ಮಾಡಿಸಿದ್ದೀರಾ ಸರ್?
ನನ್ನ ಅಧ್ಯಕ್ಷರ ಅವಧಿಯಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಗ್ರಾಮ ನೈರ್ಮಲ್ಯ ಕೆಲಸ ಆಗಿದೆ ಮತ್ತು ಉದ್ಯೋಗ ಖಾತ್ರಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಅಭಿವೃದ್ಧಿಯ ಕೆಲಸ ಆಗಿದೆ.
ಸ್ವಲ್ಪ.
ಈಗ ಶಾಲೆಯ ಕಾಂಪೌಂಡು, ಶಾಲಾ ಕಾಂಪೌಂಡ್ ಕೆಲಸ ಆಗಿದೆ ಮತ್ತು ಚರಂಡಿ ಕೆಲಸ ಆಗಿದೆ ಹಾಗೂ ಈಗ ಶಾಲಾ ಆಟದ ಮೈದಾನಗಳು ಹಾಕಿದಂಥ ಕೆಲಸ ಆಗಿದೆ. ಇನ್ನೂ ಅಭಿವೃದ್ಧಿ ಕೆಲಸ ಆಗಿದೆ.
ಇನ್ನು ಏನು ಸರ್, ಮುಂದಿನ ಯೋಜನೆಗಳು ಏನಾನ ಇನ್ನೂ ಪ್ರೋಸೆಸ್ಸಿಂಗಲ್ಲಿ ಇದೆಯಾ ಕೆಲಸಗಳು?
ಪ್ರೋಸೆಸಿಂಗಲ್ಲಿದೆ. ಕೆಲವು ಅರ್ಧ ಬರ್ಧ ಆಗಿರೋದು ಶಾಲಾ ಕಾಂಪೌಂಡ್ ಕೆಲಸ ಇನ್ನೂ ಇದೆ, ಅದು ಪೂರ್ಣಗೊಳ್ಬೇಕು. ಮತ್ತು ಇನ್ನು ಆಟದ ಮೈದಾನ ಕೆಲಸ ಆಗಬೇಕು, ಮುಂದೆ ಆಗುವಂಥ ಕೆಲಸಗಳು, ಮತ್ತು ಡ್ರೈನೇಜ್ ಕೆಲಸ ಆಗಬೇಕು. ಆಮೇಲೆ ಸಿಂಥೆಟಿಕ್ ಕೋರ್ಟು ಅಂಥ ಕೆಲಸಗಳಲ್ಲಿ ಆಟದ ಮೈದಾನ ಅವೆಲ್ಲ ಆಗಬೇಕು. ಅವೆಲ್ಲ ಪೂರ್ಣಗೊಂಡಿಲ್ಲ ಇನ್ನು.
ಸರ್, ಇದು ಸ್ಮಶಾನ ಅಭಿವೃದ್ಧಿ ಆಗಿದೆ ಇದೆಲ್ಲ ಊರಲ್ಲೂ?
ಸ್ಮಶಾನ ಅಭಿವೃದ್ಧಿ ಇನ್ನೂ ಒಂದೆರಡು ಊರಲ್ಲಿ ಆಗಿದೆ, ಇನ್ನು ಕೆಲವು ಊರುಗಳಲ್ಲಿ ಆಗಬೇಕು.
ನಿಮ್ಮ ಅವಧಿನಲ್ಲಿ ಆಗಿರೋದು ಎಷ್ಟು ಊರಲ್ಲಿ ಮಾಡಿದ್ದೀರಾ ಸರ್?
ಎರಡೇ ಊರು.
ಸರ್, ಕುಡಿಯೋ ನೀರಿಗೆ ಯಾವ ರೀತಿಯ ಆದ್ಯತೆ ಕೊಟ್ಟಿದ್ದೀರಾ?
ಕುಡಿಯೋ ನೀರಿಗೆ ನಮ್ಮ ಪಂಚಾಯತಿ ವ್ಯಾಪ್ತಿ ಹಳ್ಳಿಗಳಲ್ಲಿ ಯಾವ ಹಳ್ಳಿಯಲ್ಲೂ ಸಮಸ್ಯೆ ಇಲ್ಲ ಇಲ್ಲಿವರೆಗೂ. ಅದನ್ನು ಆದ್ಯತೆ ಕೊಟ್ಟಿದ್ದೀವಿ.
ಸರ್, ಇವಾಗ ಗ್ರ್ಯಾಂಟ್ ಮನೆಗಳು ಬಂದಿದೆಯಲ್ಲ, ಅದು ಯಾವ ರೀತಿ ಹಂಚ್ತಾ ಇದ್ದೀರಾ ಸರ್?
ನಾವು ಈಗ ನಮ್ಮ ರಾಜ್ಯ ಸರ್ಕಾರದಿಂದ ಮನೆಗಳು ಬಂದಿಲ್ಲ. ರಾಜ್ಯ ಸರ್ಕಾರದಿಂದ ಮನೆಗಳು ಬಂದರೆ ನಾವು ವಾರ್ಡ್ ಸಭೆ ಮಾಡಿ ಅಲ್ಲಿ ಫಲಾನುಭವಿಗಳಿಂದ ಅರ್ಜಿ ತಗೊಂಡು ಆಮೇಲೆ ಗ್ರಾಮ ಸಭೆ ಮಾಡಿ ಹಂಚಿಕೆ ಮಾಡ್ತೀವಿ. ಈಗ ನಮಗೆ ಬಂದಿರೋಂಥ ಮನೆಗಳು ಗಣಿ ಮನೆಗಳು, ಮೈನಿಂಗ್ ಮನೆಗಳು ಬಂದಿದ್ದು ಮೈನಿಂಗ್ ಮನೆಗಳನ್ನು ನಾವು ವಾರ್ಡ್ ಸಭೆ ಮುಖಾಂತರ ಅರ್ಜಿಗಳನ್ನು ತಗೊಂಡು ಗ್ರಾಮ ಸಭೆ ಮಾಡಿ ಫಲಾನುಭವಿಗಳನ್ನು, ಅರ್ಹ ಫಲಾನುಭವಿಗಳನ್ನು ಆಯ್ಕೆ ಮಾಡಿ ನಾವು ನಮ್ಮ ಪಂಚಾಯತಿಂದ 252 ಮನೆಗಳನ್ನು ನಾವು ಹಂಚಿಕೆ ಮಾಡಿ ಕೊಟ್ಟಿದ್ದೀವಿ. ಪಟ್ಟಿ ಮಾಡಿ ಗಣಿ ಮೈನಿಂಗ್ ವಿಭಾಗಕ್ಕೆ ನಾವು ಸಲ್ಲಿಸಿದ್ದೀವಿ.
ಸರ್, ಇವಾಗ ನಿಮ್ಮ PDO ಅವ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಬೀರಪ್ಪ ಬಸಣ್ಣ ಪೂಜಾರಿ ಅವರು PDO ಅವರು ಹೊಸಬರು ಬಂದಿದ್ದಾರೆ. ಅವರು ಜನಗಳ ಹತ್ರ ಸ್ಪಂದಿಸಿ ಇನ್ನೂ ಹೊಂದಾಣಿಕೆ ಮಾಡಿಕೊಂಡು ಕೆಲಸ ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಕೆಲಸ ಮಾಡ್ತಿದ್ದಾರೆ.
ಪರವಾಗಿಲ್ಲ ಸರ್.
ಪರವಾಗಿಲ್ಲ, ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ ಪಂಚಾಯತಿ.
ನಿಮ್ಮ ಸದಸ್ಯರೆಲ್ಲ ನಿಮಗೆ ಯಾವ ರೀತಿ ಸ್ಪಂದಿಸಿರಿ ಸರ್?
ಎಲ್ಲ ನಮ್ಮ ಸದಸ್ಯರುಗಳು ಅವರು ನನಗೆ ಪಕ್ಷಾತೀತವಾಗಿ ಸಹಕಾರ ಕೊಟ್ಟಿದ್ದಾರೆ. ನಾನು ಅವರಿಗೆ ಅವ್ರು ಹೇಳಿದ ಕೆಲಸ ಎಲ್ಲ ನಾನು ಮಾಡಿಕೊಟ್ಟಿದ್ದೀನಿ. ನಾನು ಅವ್ರು ಹೇಳಿದಂಥ ಕೆಲಸಗಳಿಗೆ ನಾನು ಸ್ಪಂದನೆ ಕೊಟ್ಟು ಕೆಲಸ ಮಾಡಿದ್ದೀನಿ. ಅದರಿಂದ ನನಗೆ ಅವರ ಸಹಕಾರ ತುಂಬ ಮುಖ್ಯವಾಗಿದೆ.
ಸರ್, ನಿಮ್ಮ ಜನಪ್ರಿಯ ಶಾಸಕರು ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ.
ಏನು ಕೆಲಸ ನಿಮಗೆಲ್ಲ ಸ್ಪಂದಿಸ್ತಾರ?
ತಾಲೂಕಲ್ಲಿ. ಸ್ಪಂದಿಸ್ತಾರೆ, ಹೋದಾಗ ಸ್ಪಂದಿಸ್ತಾರೆ, ಮಾತಾಡಿಸ್ತಾರೆ.
ಸರ್, ಅವ್ರ ಗ್ರ್ಯಾಂಟಲ್ಲಿ ಏನಾದರೂ ಕೆಲಸ ಮಾಡಿಸಿದ್ದೀರಾ?
ಇಲ್ಲ, ನಾವು ಏನು ಕೇಳಿಲ್ಲ.
ಶಾಸಕರ?
ನಾವು ಕೇಳಿಲ್ಲ.
ಹೌದಾ? ಅನುದಾನದಲ್ಲಿ, ಶಾಸಕರ ಅನುದಾನದಲ್ಲಿ ಅವರು ಶಾಸಕರ ಬಗ್ಗೆ ಏನೇ ಮಾತಾಡೋಕ್ಕೆ ಇಷ್ಟಪಡ್ತೀರಾ?
ತಾಲೂಕಲ್ಲಿ ಕೆಲಸಗಳು ಮಾಡ್ಕೊಂಡು ಹೋಗ್ತಿದ್ದಾರೆ, ಜನರಿಗೆ ಸ್ಪಂದಿಸ್ತಿದ್ದಾರೆ. ನೋಡ್ತಾ ಇದ್ದೀವಿ. ನಾವು ಇದುವರೆಗೂ ಶಾಸಕರ ಹತ್ರ ಏನು ಕೆಲಸ ತಗೊಂಡಿಲ್ಲ.
ಪರವಾಗಿಲ್ಲ, ಕೆಲಸ ಮಾಡ್ತಾರೆ.
ಪರವಾಗಿಲ್ಲ, ಮಾಡ್ತಿದ್ದಾರೆ.
ಗಣಿ ಮನೆಗಳ ಬಗ್ಗೆ ಶಾಸಕರ ಗಮನಕ್ಕೆ ತಂದಿದ್ದೀರಾ ಸರ್?
ಈಗ ನಮ್ಮ ಕ್ಷೇತ್ರದ ಶಾಸಕರಲ್ಲಿ ನಾನೊಂದು ಮನವಿಯನ್ನು ಮಾಡ್ಕೊತಿದ್ದೀನಿ ಮಾಧ್ಯಮದ ಮೂಲಕ. ಇವತ್ತು ನಮ್ಮ ಜನಗಳಿಗೆ ರಾಜ್ಯ ಸರ್ಕಾರದ ಮನೆಗಳಿಲ್ಲ. ಈ ಬಂದಂತಹ ಗಣಿಗಾರಿಕೆ ಮನೆಯನ್ನು ನಾವು ಏನು ಈಗ ನಾವು ನಮ್ಮ ಪಂಚಾಯತ್ ಎಲ್ಲ 13 ಪಂಚಾಯತಿಯಲ್ಲಿ ಏನು ಈಗ ಪಟ್ಟಿ ಮಾಡಿ ಸಲ್ಲಿಸಿದೀವಿ ಜಿಲ್ಲಾ ಪಂಚಾಯತಿಗೆ. ಇದರ ಬಗ್ಗೆ ನಮಗೆ ಯಾವುದೇ ಮಾಹಿತಿ ಇಲ್ಲ. ಹಾಗಾಗಿ ಶಾಸಕರು ಇದ್ರ ಬಗ್ಗೆ ಹೆಚ್ಚಿನದಾಗಿ ಹರಿಸಿ ನಮಗೆ ಆದಷ್ಟು ಬೇಗ ಫಲಾನುಭವಿಗಳಿಗೆ ಗಣಿ ಮನೆಗಳನ್ನು ಕೊಡಿಸಿದ್ರೆ ತುಂಬ ಅನುಕೂಲ ಆಗ್ತದೆ ಅಂತ ನಾನು ಮಾಧ್ಯಮದ ಮೂಲಕ ಅವರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಗಮನ
ಏನು 2025ರಲ್ಲಿ ನರೇಗಾ ಕೆಲಸ ನಡೀತಿತ್ತೋ, ಈಗ ಏಪ್ರಿಲ್ ಒಳಗೆ ಈ ಇರೋಂಥ ಚಾಲ್ತಿ ಕೆಲಸಗಳನ್ನು ಏನು ಇದಾವೆ, ಆನ್ಗೋಯಿಂಗ್ ಕೆಲಸಗಳನ್ನು ಮಾಡ್ಕೋಬಹುದು. ಮತ್ತು 2000 ಏಪ್ರಿಲಿಂದ ಇದು
2020.
VBG Ramji MNREGA ಯೋಜನೆಯನ್ನು ತಂದಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಆ ಸ್ಕೀಮ್ ಚಾಲನೆಗೊಳ್ಳುತ್ತದೆ. ಅದರ ಉಪಯೋಗ ನಾವು ಪಡ್ಕೋಬೇಕಾಗ್ತದೆ.